Welcome to wishful Aduge Mane.
Welcome to Wishful Aduge Mane. ನೋಡಿ, ಇವತ್ತೇ ಹಲಸಿನಕಾಯಿ ರೆಸಿಪಿ, ಇವತ್ತು ಆಶಾ ಅವ್ರ ರೆಸಿಪಿ ಮಾಡ್ತಾಯಿದ್ದೀವಿ. ಇದು ಹಾಸನ್ ಸೈಡ್ ರೆಸಿಪಿನ ಆಶಾ?
ಹೌದು, ಹಾಸನ್ ಮಡಿಕೇರಿ ಈ ಕಡೆ ಎಲ್ಲ ಮಾಡ್ತಾರೆ ಪ್ರತಿಭಾ.
ಹೌದು, ಹಲಸಿನ ಹಣ್ಣಿನ ರೆಸಿಪಿ.
ಸೀಸನ್ ಬಂದರೆ ಸೂಪರಾಗಿರುತ್ತೆ.
ಹೌದಲ್ಲ, ಹಲಸಿನ ಹಣ್ಣಿನ ರೆಸಿಪಿ ಇವತ್ತು ನಾವು ಮಾಡ್ತಾಯಿದ್ದೀವಿ. ಸೊ ಹಲಸಿನ ಹಣ್ಣಿನ ರೆಸಿಪಿನ ಇವತ್ತು ಆಶಾ ಮಾಡ್ತಾಯಿದ್ದಾಳಲ್ಲ, ಅದೇ ಥರ ನೀವು ಮನೇಲಿ ಮಾಡ್ತೀರಾ ಅಥವಾ ಇದಕ್ಕಿಂತ ಡಿಫ್ರೆಂಟಾಗಿನೂ ಮಾಡ್ತೀರಾ ಅಂತಲೂ ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಮಧ್ಯದಲ್ಲಿ ಕೆಲವೊಂದೊಂದು ಟಿಪ್ಸ್ಗಳನ್ನ ಹೇಳ್ತಿರ್ತೀವಲ್ಲ, ಸೊ ಡೈರೆಕ್ಟಾಗಿ ಎಂಡಿಗೆ ಹೋಗಿ ನೋಡಿದರೆ ನಿಮಗದು ಗೊತ್ತಾಗಲ್ಲ.
ಹಾಂ, ಗೊತ್ತಾಗಲ್ಲ.
ಆವಾಗ ನೀವು ಮನೇಲಿ ಟ್ರೈ ಮಾಡಿದಾಗ ಆ ರೆಸಿಪಿ ಕೆಲವೊಂದೊಂದು ಸರ್ತಿ ಫೇಲ್ ಆಗೋ ಚಾನ್ಸಸ್ ಇರುತ್ತೆ. ಹೌದಲ್ಲ ಆಶಾ?
ಹೌದು, ಬೀಜ ತಕ್ಕೊಬೇಕು.
ಇವಾಗ ಇದ್ರೊಳಗಡೆದು ಬೀಜನ ತಕ್ಕೋಬೇಕು. ಎಷ್ಟು ಬೇಕು ಅಷ್ಟು ಹಲಸಿನ ಹಣ್ಣನ್ನ ಯೂಸ್ ಮಾಡ್ಕೋಬೋದಾ?
ಒಂದು ಬೌಲ್ ಅಷ್ಟು ಪ್ರತಿಭಾ. ಅಕ್ಕಿ ಎಷ್ಟು ತಗೊತೀವೋ ಹಂಗೆ ಹಲಸಿನ ಹಣ್ಣು ಯೂಸ್ ಮಾಡ್ಕೊಬೇಕು.
ಹೌದಾ?
ಅವಾಗ ಚೆನ್ನಾಗಿರುತ್ತೆ.
ಚೆನ್ನಾಗಿ ಹಣ್ಣಾಗಿರೋದೇ ತಗೋಬೇಕಲ್ಲ?
ಹೌದು, ಚೆನ್ನಾಗಿ ಹಣ್ಣಿರಬೇಕು, ಕಲರು ಚೆನ್ನಾಗಿರಬೇಕು.
ಓಕೆ. ಸೊ ಇದ್ರದ್ದೆಲ್ಲ ನಾವು ಬೀಜನ ತಗೊಂಡು ಬರೋಣ. ಸೊ ನೋಡಿ, ಇದ್ರೊಳಗಡೆದೆಲ್ಲ ಬೀಜಗಳನ್ನ ತಕ್ಕೊಂಡಾಗಿದೆ. ಈ ಬೀಜಗಳನ್ನ ಕೆಲವೊಬ್ಬರು ಸಾರಿಗೂ ಹಾಕ್ತಾರಲ್ಲ ಆಶಾ?
ಹೌದು ಪ್ರತಿಭಾ, ಸೂಪರಾಗಿರುತ್ತೆ ಸಾಂಬಾರು ಕೂಡ.
ಹೌದಾ?
ಹೌದು.
ನಾವು ಉತ್ತರ ಕರ್ನಾಟಕದ ಸೈಡಲ್ಲಿ ನಾವು ಹಲಸಿನ ಹಣ್ಣು ಬರೀ ತಿನ್ನೋಕೆ ಯೂಸ್ ಮಾಡ್ತೀವಿ.
ಹಾಂ, ಇಲ್ಲಿ ರೆಸಿಪೀಸ್ ಯೂಸ್ ಮಾಡ್ತೀವಿ ನಾವು.
ಹೌದು. ಸೊ ನೀವು ಬೇಕಂದರೆ ಇದ್ರ ಬೀಜಗಳನ್ನ ಸಾರಿಗೆ.
ಹುರುಳಿಕಾಳು ಜೊತೆಗೂ ಹಾಕ್ತಾರೆ ಪ್ರತಿಭಾ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು.
ಹೌದಾ? ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು.
ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಅಕ್ಕಿನ ತಗೊಂಡು ನೆನೆಸಿದ್ದೆ ಪ್ರತಿಭಾ. ಒಂದು 6 ಅವರ್ ಆಗುವಷ್ಟು ನಾನಿಲ್ಲಿ ಅಕ್ಕಿನ ನೆನೆಸ್ಕೊಂಡಿದ್ದೀನಿ.
ಹೌದಾ? ಓಕೆ.
ಇವಾಗ ನೆಕ್ಸ್ಟ್ ಇದನ್ನು ನಾವು ಮಿಕ್ಸ್ ಮಾಡ್ಕೊಂಬರ್ಬೇಕು.
ಹಾಂ, ಅಂದರೆ ನಾವು ಒಣ ಅಕ್ಕಿ ಯೂಸ್ ಮಾಡೋಂಗಿಲ್ಲ, ನೆನೆಸಿರೋದೇ ಸಾಕು.
ಮಿಕ್ಸಿಗೆ ಹಾಕಿ ಮಾಡಂಗಿಲ್ಲ, ನೆನೆಸ್ಬೇಕು. ಒಂದು 6 ಗಂಟೆ ನೆನೆಸಿದ್ರೆ ಸಾಕು. ಬರೀ ಅಕ್ಕಿ ಪ್ರತಿಭಾ, ಇದರಲ್ಲಿ ಬೇರೆ ಏನಿಲ್ಲ.
ಓಕೆ, ನಾರ್ಮಲ್ ಅಕ್ಕಿ ಅಲ್ಲ?
ನಾರ್ಮಲ್ ಅಕ್ಕಿನಾರು ತೊಗೊಬೋದು, ಸೊಸೈಟಿ ಅಕ್ಕಿನಾರು ತೊಗೊಬೋದು.
ಓಕೆ.
ಇವಾಗ ಇದನ್ನು ಸಣ್ಣ ತರಿ ತರಿಯಾಗಿ ರುಬ್ಕೊಂಬರ್ಬೇಕು ನಾವು.
ಸೊ ಇವಾಗ ಇದನ್ನು ಮಿಕ್ಸಿ ಜಾರಕ್ಕೆ ಹಾಕ್ಕೊಳ್ಳೋಣ.
ಹೌದು, ನೋಡಿ, ಮಿಕ್ಸಿ ಜಾರ್ ತಗೊಂಡು ಅಕ್ಕಿನ ಸೇರಿಸ್ಕೊಬೇಕು. ಇದಕ್ಕೆ ನೀರು ಹಾಕ್ಬಾರ್ದು ಪ್ರತಿಭಾ, ಹಾಗೆಯೇ ನಾವು ಮಿಕ್ಸಿ ಮಾಡ್ಕೊಂಬರ್ಬೇಕು.
ಹೌದಾ? ನೀರು ಹಾಕದೆ ಮಾಡ್ಕೊಂಡು ಬರಬೇಕು.
ಹೌದು, ಅದು ಸ್ವಲ್ಪ
ಸೊ ನೀರೆಲ್ಲ ನೀಟಾಗಿ ತಕ್ಕೋಬೇಕಾ? ಸ್ವಲ್ಪ ಇದ್ದರೆ ಸಾಕು?
ಒಂದು 2 ಸ್ಪೂನ್ ಆಗೋಷ್ಟು ನೀರಿದ್ರೆ ಸಾಕಾಗುತ್ತೆ.
ಸಾಕಾಗತ್ತಾ? ಓಕೆ.
ನೋಡಿ, ಇದನ್ನು ನಾವು ತರಿತರಿಯಾಗಿ ರುಬ್ಕೊಂಬರ್ಬೇಕು.
ಹ್ಞೂ,
ಜಾಸ್ತಿ ದೋಸೆ ಹಿಟ್ಟು ಥರ ಎಲ್ಲ ಆಗಬಾರ್ದು, ರವೆ ರವೆ ಥರ ಇರಬೇಕು.
ರವೆ ರವೆ ಥರ. ಓಕೆ, ನೀರು ಹಾಕದೆ ರವೆ ರವೆ ಥರ ರುಬ್ಕೊಂಡು ಬರಬೇಕು.
ಹೌದು, ನೋಡಿ, ನಾವು ಅಕ್ಕಿನ ರುಬ್ಕೊಂಬಂದಿರೋದು ನೋಡಿ, ಇಷ್ಟು ಗಟ್ಟಿಗಿರಬೇಕು ನಾವು ರುಬ್ಬಿರೋದು.
ಆಮೇಲೆ ರವೆ ರವೆ ಥರ ಇದೆ ಆಶಾ. ದಪ್ಪ ರವೆ ಬರುತ್ತಲ್ಲ, ಬನ್ಸಿ ರವೆ, ಆ ಥರ ಇದೆ.
ಹಾಂ ಹಾಂ, ಬನ್ಸಿ ರವೆ ಆ ಥರ ಇದೆ, ಆ ಥರನೇ ಇರಬೇಕು.
ನೀರು ಹಾಕಿಲ್ಲ, ಅಕ್ಕಿಯಿಂದ ಎಷ್ಟು ನೀರು ಒಳಗಡೆ ಹೋಗಿದೆ ಅಷ್ಟರಲ್ಲಿನೇ ರುಬ್ಕೊಂಡು ಬಂದಿರೋದು.
ಹೌದು.
ಸೊ ನೋಡಿ, ಇವಾಗ ಇದು ರೂಪಾಗಿದೆ. ನೆಕ್ಸ್ಟ್ ಏನು ಆಶಾ?
ನೆಕ್ಸ್ಟ್ ಹಲಸಿನ ರುಬ್ಕೊಂಬರೋ ಪ್ರತಿಭಾ.
ಇದೇ ಮಿಕ್ಸಿ ಜಾರಿಗೆ ಹಾಕಬೇಕಾ?
ಹಾಂ, ಅದೇ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಬರ್ಬೇಕು.
ಸೊ ನೋಡಿ, ಇದೇ ಮಿಕ್ಸಿ ಜಾರಕ್ಕೆ ಇಲ್ಲಿ ಹಲಸಿನ ಹಣ್ಣನ್ನು ಹಾಕ್ಕೊಂಡು ಇದನ್ನು ನೀರು ಹಾಕಬೇಕಾ ಹಾಗೇನಾ?
ನೀರು ಹಾಕಬಾರ್ದು, ಹಾಗೇನೆ ಸಣ್ಣದಾಗಿ ಪೇಸ್ಟ್ ಮಾಡಬೇಕು. ಆ ಪೀಸ್ ಪೀಸ್ ಸಿಗುತ್ತಲ್ಲ, ಆ ಥರ ಸಿಗಬಾರ್ದು, ಆ ಥರ ಪೇಸ್ಟ್ ಮಾಡ್ಕೊಂಬರ್ಬೇಕು.
ಓಕೆ,
ನೋಡಿ, ಇವಾಗ ಹಲಸಿನ ಹಣ್ಣು ಕೂಡ ಚೆನ್ನಾಗಿ ಗ್ರೈಂಡ್ ಆಗಿದೆ. ನೋಡಿ, ಈ ಥರ ಸಣ್ಣದಾಗಿ ರುಬ್ಕೊಬೇಕು.
ನೀರು ಹಾಕದೆ ರುಬ್ಕೊಂಡಿರೋದು.
ನೋಡಿ, ಇದಾದಮೇಲೆ ಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಲೋಟದಲ್ಲಿ ಒಂದು ಲೋಟ ಫುಲ್ಲು ಕಾಯಿ ತುರಿ ತೊಗೊಂಡಿದ್ದೀನಿ ನಾನು.
ಎಲ್ಲ ಮೆಜರ್ಮೆಂಟ್ ಸೇಮೇ ಅಲ್ಲ ಆಶಾ?
ಹೌದು. ನೋಡಿ, ಅದೇ ಲೋಟದಲ್ಲಿ ಬೆಲ್ಲನೂ ತಗೊಂಡಿದ್ದೀನಿ ನಾನು. ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು ಪ್ರತಿಭಾ, ಅದು ನಮ್ಗೆ ಕರೆಕ್ಟಾಗಿ ಬರುತ್ತೆ.
ಹೌದಾ?
ನಾನು ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ.
ಓಕೆ, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅದಕ್ಕೆ.
ಹೌದು. ನೋಡಿ, ಇಷ್ಟನ್ನು ಹಾಕಿ ನೀಟಾಗಿ ಕಲಿಸ್ಕೊಬೇಕು.
ಓ, ತುಂಬ ಡಿಫ್ರೆಂಟಾಗಿದೆ ಇದು ರೆಸಿಪಿ.
ಹೌದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಪ್ರತಿಭಾ.
ಓ
ನೋಡಿ, ಬೆಲ್ಲನೂ ನೀಟಾಗಿ ಇದ್ರ ಜೊತೆಗೆ ಮಿಕ್ಸ್ ಆಗಿದೆ. ಒಂದು 5 ನಿಮಿಷ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಓಕೆ,
ನೋಡಿ, ನಾನಿಲ್ಲಿ ಒಂದು ಬಾಣಲಿ ತಗೊಂಡು ಜಾಲರಿ ಥರದ್ದು ತಗೊಂಡಿದ್ದೀನಿ. ಬೇಕಿದ್ರೆ ಇಡ್ಲಿ ಪಾತ್ರೆನೂ ತಗೋಬೋದು ಪ್ರತಿಭಾ.
ಹೌದಾ?
ಹಾಂ, ನೋಡಿ, ಇದಕ್ಕೆ ಒಂದು ಚೊಂಬಾಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ.
ಓಕೆ
ನೋಡಿ, ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಸಿ ಹಾಕಿ ಇಟ್ಕೊಬೇಕು ಪ್ರತಿಭಾ. ನೀರು ಚೆನ್ನಾಗಿ ಬಿಸಿ ಆಗಬೇಕಿದು.
ಓಕೆ ಓಕೆ. ಸೊ ನೀರು ಬಿಸಿ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಹಾಂ, ನೋಡಿ, ನಾವು ಬಾಳೆದೆಲೆನ ತಗೊಂಡಿದ್ದೀವಲ್ವ, ಬಾಳೆದೆಲೆನ ಬಿಸಿ ಮಾಡ್ಕೊಬೇಕು ಪ್ರತಿಭಾ.
ಓಕೆ.
ನಾವು ಬಾಳೆದೆಲೆ ಬಿಸಿ ಮಾಡೋದ್ರಿಂದ ಅದು ಕಟ್ಟಾಗಲ್ಲ.
ಓ ಹೋ ಹೋ.
ಸೊ ಹಂಗಾಗಿ
ಸೊ ಡೈರೆಕ್ಟಾಗಿ ಯೂಸ್ ಮಾಡಿದರೆ ಕಟ್ಟಾಗುತ್ತೆ.
ಹೌದು, ನಾ ಎಲ್ಲ ಬಾಳೆದೆಲೆನೂ ಬಿಸಿ ಮಾಡ್ಕೊಂಬರೋಣ. ನೋಡಿ, ಇಷ್ಟು ಬಿಸಿ ಆದರೆ ಸಾಕು.
ಓಕೆ
ನೋಡ್ತಾ ಇದ್ರಲ್ಲ, ಕಟ್ಟಾಗಲ್ಲ.
Okay okay okay.
ನೋಡಿ, ಬಾಳೆದೆಲೆ ಬಿಸಿ ಮಾಡ್ಕೊಬಂದ್ವಲ್ಲ, ಆ ಬಾಳೆದೆಲೆ ಮೇಲೆ ನಾವು ಸ್ಟಫಿಂಗ್ ಮಾಡ್ಕೊಂಡಿದ್ವಿ ನೋಡಿ,
ಹಲಸಿನ ಹಣ್ಣಿನ ಸ್ಟಫಿಂಗು
ಅದನ್ನು ಈ ಥರ ಹಾಕ್ಕೊಬೇಕು.
ಎಷ್ಟು ಬೇಕಷ್ಟು ಹಾಕೋಬೋದು ಆಶಾ?
ಹೌದು, ಎಷ್ಟು ಬೇಕಾದರೂ ನಾವು ಹಾಕ್ಕೊಬೋದು. ನೋಡಿ, ಈ ಥರ ಫೋಲ್ಡ್ ಮಾಡ್ಕೋಬೇಕು.
ಅಕಸ್ಮಾತ್ ಯಾರಿಗಾದರೂ ಬಾಳೆದೆಲೆ ಸಿಕ್ಕಿಲ್ಲ ಅಂದರೆ ನಾವು ಮೆಕ್ಕೆತೆನಿದಿರುತ್ತಲ್ಲ ಸಿಪ್ಪೆ ಜೋಳದ್ದು ಮಾಡ್ಕೋಬೋದಲ್ಲ.
ಜೋಳದ್ದು ಅದರಲ್ಲೂ ಮಾಡ್ಕೊಬೋದು.
ಯಾಕಂದರೆ ಇನ್ನೂ ಒಂದು ಬಾಳೆ ಎಲೆದು ಕಡುಬುದ ರೆಸಿಪಿ ಹಾಕಿದ್ವಿ, ಅದಕ್ಕೆ ಸುಮಾರು ಕಮೆಂಟ್ ಬಂತು, ಮ್ಯಾಮ್ ನಾವು ಎಲ್ಲಿರ್ತೀವಿ ಅಲ್ಲಿ ನಮಗೆ ಬಾಳೆ ಎಲೆ ಸಿಗ್ತಾ ಇಲ್ಲ ಅಂತ, ಇಲ್ಲಾಂದರೆ ಸಿಟಿಗೆ ಹೋಗಬೇಕು ಅಂಥೇಳಿ.
ಹೌದು, ನೋಡಿ, ಈ ಥರ ಮಾಡ್ಕೋಬೇಕು. ಹಾಂ ಹಾಂ ಹಾಂ, ಓಕೆ.
ಸೊ ಅವರೂ ಈ ಥರ ಅಕಸ್ಮಾತ್ ಬಾಳೆದೆಲೆ ಸಿಕ್ಕಿಲ್ಲ ಅಂದರೆ ನಾವು ಜೋಳದ್ದು ಸಿಪ್ಪೆಯಲ್ಲಿ ಮಾಡ್ಕೋಬೋದು.
ಹ್ಞೂ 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 ಹಾಂ, ಹೌದು
ಸೊ ಎಲ್ಲದನ್ನು ಇದೇ ಥರ ಮಾಡೋದು ಆಶಾ?
ಹೌದು, ಎಲ್ಲದನ್ನು ಅದೇ ಥರ ಮಾಡ್ಕೊಬೇಕು. ತಿನ್ನೋಕೆ ಕೂಡ ಸೂಪರ್ ಟೇಸ್ಟ್ ಇರುತ್ತೆ, ಮಾಡೋಕ್ಕೂ ಸಿಂಪಲ್ ಪ್ರತಿಭಾ.
ಹೌದು, ತುಂಬ ಈಸಿ ಇದೆ ಮಾಡೋದು.
ಹೌದು, ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ.
ಓಕೆ
ನೋಡಿ, ಇಷ್ಟೇ. ನೋಡಿ, ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಬಂದಿದ್ದೀವಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ನೀರು ಕೂಡ ಕಾದಿದೆ.
ಓಕೆ
ನೋಡಿ, ಇವಾಗ ಒಂದೊಂದಾಗಿ ಇಟ್ಕೊಂಬರೋಣ. ಓಪನ್ ಆದರೆ ಏನು ತಲೆ ಕೆಡಿಸ್ಕೊಂಗಿಲ್ಲ ಪ್ರತಿಭಾ, ಅದು ನೀಟಾಗಿ ಬೆಂದರೆ ಬಂದ್ಬಿಡುತ್ತೆ.
ಓಕೆ. ಹ್ಞೂ Okay okay
ನೋಡಿ, ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಬೇಕು ಪ್ರತಿಭಾ.
ಓಕೆ.
ನೋಡಿ, ಇವಾಗ ಲಿಡ್ಡನ್ನು ಓಪನ್ ಮಾಡಿ ನೋಡೋಣ.
ಇವಾಗ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳೋಣ ಆಶಾ. ಆಮೇಲೆ ಇವಾಗ ಒಂದು ಫೋರ್ಕಿಂದ ಅಥವಾ ಒಂದು ಟೂತ್ಪಿಕ್ಕಿಂದ ನೀವು ಚೆಕ್ ಮಾಡಿ ನೋಡಿ, ಸ್ವಲ್ಪನೂ ಅಂಟ್ತಾ ಇಲ್ಲ.
ಹೌದು, ಇವಾಗ ಬೆಂದಿದೆ ಅಂತ ಪ್ರತಿಭಾ.
ಹೌದು. ಸೊ ಇವಾಗ ಸ್ಟೋನ ಆಫ್ ಮಾಡ್ಕೊಳ್ಳೋಣ.
ಓಕೆ,
ಇವಾಗ ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡೋಣ ಆಶಾ.
ಹೌದು. ನೋಡಿ, ಇವಾಗ ರೆಡಿ ಇದೆ, ಸರ್ವ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಎಲ್ಲದನ್ನು ಇಟ್ಕೊಳ್ತಾ ಇದ್ದೀವಿ ಅದೇ ಥರ.
ದೇವರಿಗೆ ಪ್ರಸಾದ ನೈವೇದ್ಯಕ್ಕೂ ಈ ಥರ ಮಾಡ್ಕೋಬೋದಲ್ಲ ಆಶಾ?
ಹೌದು ಪ್ರತಿಭಾ, ಮಾಡ್ಕೊಬೋದು, ಚೆನ್ನಾಗಿರುತ್ತೆ.
ಹೌದು. ಇದನ್ನು ಇವಾಗ ನಿಧಾನಕ್ಕೆ, ಯಾಕಂದರೆ ಇನ್ನೂ ಬಿಸಿ ಇದೆ, ಸೊ ನಿಧಾನಕ್ಕೆ ಓಪನ್ ಮಾಡ್ಕೊಳ್ಳೋಣ.
ಹೌದು, ಸ್ವಲ್ಪ ತಣ್ಣಗಾಗಬೇಕು.
ತಣ್ಣಗಾಗಬೇಕಾ?
ಹಾಂ, ತಣ್ಣಗಾದರೆ ನೀಟಾಗಿ ಬಿಡುತ್ತೆ ಸೈಡೆಲ್ಲ.
ಇದನ್ನು ಬಿಟ್ಟಿದ್ದೆ ನೋಡಿ, ಎಲ್ಲಿ ಅಂಟಿಲ್ಲ ಆಶಾ, ತುಂಬ ಚೆನ್ನಾಗಿ ಬಂದಿದೆ.
ಹಾಂ,
ಘಮ ಅಂತೂ ಆ ಬಾಳೆ ಎಲೆದು, ಆ ಹಲಸಿನ ಹಣ್ಣಿಂದು ಸಖತ್ತಾಗಿ ಬರ್ತಾಯಿದೆ.
ಹೌದು.
ಇದಕ್ಕೇನು ತುಪ್ಪ ಹಾಕ್ಕೊಳ್ಳೋದು ಆಶಾ?
ಹಾಂ, ಮೇಲೆ ನೀಟಾಗಿ ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಪ್ಪ ಹಾಕಿದ್ರೇ ಟೇಸ್ಟ್ ಸೂಪರಾಗಿ ಬರುತ್ತೆ.
ಸೊ ನೋಡಿ, ಇದಕ್ಕೆ ತುಪ್ಪನ ಹಾಕ್ಕೊಳ್ಳೋಣ. ಈ ಥರ
ವಾವ್.
ತುಪ್ಪ ಹಾಕ್ಕೊಂಡು ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಂದರೆ ಆಶಾ, ಸ್ವಲ್ಪ ಕೆಳಗಡೆ ಅಂಟಿಲ್ಲ ಮೇನು.
ಹ್ಞೂ, ಹೌದು
ಸೊ ತುಪ್ಪದಲ್ಲಿ ಈ ಥರ ಎತ್ಕೊಂಡು ತಿನ್ನೋದಲ್ಲ ನೋಡಿ ಆಶಾ, ನಾನು ನೋಡ್ತೀನಿ.
ಹೌದು, ನೋಡು. ಹ್ಞೂ, ಸೂಪರಾಗಿದೆ ಪ್ರತಿಭಾ.
ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಸಖತ್ತಾಗಿದೆ.
ಹೌದು
ಆ್ಯಕ್ಚುಲಿ ಇದನ್ನು ಹೆಂಗೆ ಹತ್ತುತ್ತೆ ಆಶಾ ಅಂತ ಅವಳಿಗೆ ಮಾಡೋ ತನಕ ನಾನು ಕೇಳಿದ್ದೆ.
ಹೌದು.
ಬಟ್ ಇವಾಗ ತಿಂದು ನೋಡಿದಾಗ ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ಆ ಕಾಯಿ ತುರಿ ಎಷ್ಟು ಚೆನ್ನಾಗಿ ಸಿಗ್ತದೆ ನೋಡು.
ಒಂಥರ ನನಗೆ ಇದು ಫ್ಲೇವರ್ ಆಶಾ, ನಾವು ಕಾಯಿ ಒಬ್ಬಟ್ಟು ಮಾಡ್ತೀವಿ ನೋಡು, ಆ ಫ್ಲೇವರ್ ಅನ್ನಿಸ್ತಾ ಇದೆ, ಕಾಯಿ ಒಬ್ಬಟ್ಟು ಫ್ಲೇವರ್.
ಹ್ಞೂ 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 ಹಲಸಿನ ಫ್ಲೇವರು ಬರ್ತದೆ.
ಹೌದು, ತುಂಬ ಸಖತ್ತಾಗಿ ತುಂಬ ಚೆನ್ನಾಗಿ ಇದನ್ನು ಆಗಿದೆ. ನೀವು ಒಂದು ಸರ್ತಿ ಮಾಡಿ ನೋಡಿ. ಹಲಸಿನ ಹಣ್ಣು ತಂದರೆ ಬರೀ ಇದು ಕಡುಬೆ ಮಾಡ್ಕೊತಿದ್ದೀರಾ, ಹಲಸಿನ ಹಣ್ಣು ತಿನ್ನಲ್ಲ.
ಹೌದು
ಅಷ್ಟು ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಅಷ್ಟು ಒಳ್ಳೆಯ ರೆಸಿಪಿ. ಮತ್ತು ಬಾಳೆ ಎಲೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸುಮಾರು ನ್ಯೂಟ್ರಿಷನ್ ಕೂಡ ಸಿಗುತ್ತೆ.
ಹೌದು, ನಿಜ.
ಸೊ ತುಂಬ ಹೆಲ್ದಿ ರೆಸಿಪಿ. ಮಕ್ಕಳಿಗೆ ಲಂಚ್ ಬಾಕ್ಸ್ ರೆಸಿಪಿ ಅಂತಲೂ ನೀವು ಮಾಡಿಕೊಡ್ಬೋದು. ಮತ್ತು ದೇವರಿಗೆ ನೈವೇದ್ಯಕ್ಕಾಗಿದ್ರು ನೀವು ಮಾಡ್ಬೋದು.
ಹೌದು,
ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಇದು ಡಿಫ್ರೆಂಟಾಗಿ ಈ ಥರ ಒಂದು ಸ್ವೀಟನ್ನು ನೀವು ಮಾಡ್ಬೋದು. ಸೊ ನಿಮಗೆ ಇವತ್ತಿನ ಹಲಸಿ ಹಣ್ಣಿನ ರೆಸಿಪಿನ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೂ ನಿಮ್ಮದು ಫ್ಯಾಮಿಲಿ ಫ್ರೆಂಡ್ ಜೊತೆ ನಮ್ಮದು ಈ ರೆಸಿಪಿಗಳನ್ನ ಶೇರ್ ಮಾಡಿ. ತುಂಬ ಹೆಲ್ದಿ ರೆಸಿಪಿ ಇದ್ದಾವೆ. ಸೊ ನೀವು ನಿಮಗೆ ಇಷ್ಟ ಆಗಿದ್ದರೆ ನೀವು ಶೇರ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. ಮತ್ತು ಇನ್ನೊಂದಂದರೆ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, Wishful Aduge Mane WhatsApp group link ಇದೆ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಸೊ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಮ ರೆಸಿಪಿ ರಿಲೇಟೆಡ್ ಏನೇ ಕ್ವೆರೀಸ್ ಇದ್ದರೂ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಇಲ್ಲ ಡೈರೆಕ್ಟಾಗಿಯೇ ನೀವು ನಮ್ಮ ಜೊತೆ ಮಾತಾಡಬೇಕಂದ್ರೆ ಅಲ್ಲಿ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ, 1 to 1 communicate ಮಾಡ್ಬೋದು. ಸೊ ನೀವು ಅಲ್ಲಿ ನನಗೆ ಮೆಸೇಜ್ ಮಾಡ್ಬೋದು. ಕಾಲ್ಸ್ಗಳನ್ನು ನಾವು ರಿಸೀವ್ ಮಾಡೋಕ್ಕಾಗಲ್ಲ, ಹಾಗಾಗಿ ಮೆಸೇಜಕ್ಕೆ ನಾವು ಆದಷ್ಟು ಬೇಗ ರಿಪ್ಲೈನ ಮಾಡ್ತೀವಿ. ಸೊ ಮತ್ತೆ ಸಿಗೋಣ Wishful Aduge Maneಯಲ್ಲಿ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ. Thank you.
thank you.